Hi friends, welcome to my channel serial mane suddi. ಬನ್ನಿ, ಅಮೃತಧಾರೆ ಸೋಮವಾರದ ಸಂಚಿಕೆ ಏನಾಯಿತು ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಮಿಂಚು ಕೋಪದಿಂದ ಕೂತಿರ್ತಾಳೆ. ಆಗ ಗೌತಮ್ ಅವರು ಬಂದು, ಪುಟ್ಟ ನೀನು ಯಾಕೆ ಮೇಡಮ್ ಅವರ ಹತ್ತಿರ ಆ ಥರ ಮಾತಾಡಿದೆ ಅಂತ ಕೇಳ್ತಾರೆ. ಆಗ ಮಿಂಚು, ಯಾಕಂದರೆ ನನಗೆ ಬೇಜಾರಾಯಿತು ಅದಕ್ಕೆ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಯಾಕೆ ಬೇಜಾರಾಯಿತು ಅಂತ ಕೇಳ್ತಾರೆ. ಯಾಕಂದರೆ ನನಗಿಂತ ನಿಮಗೆ ಆ ಡುಮ್ಮನೇ ಇಷ್ಟ ಅಲ್ವಾ? ಆಗ ಗೌತಮ್, ಯಾಕೆ ಪುಟ್ಟ ಹೀಗೆಲ್ಲ ಮಾತಾಡ್ತೀಯಾ ಅಂತಾರೆ. ಆಗ ಮಿಂಚು, ನನಗೆ ಗೊತ್ತು ಬಿಡಿ, ನೀವು ಅದಕ್ಕೆ ತಾನೇ ಅವನ ಜೊತೆಯಲ್ಲಿ ಹೊರಗಡೆ ಎಲ್ಲ ಸುತ್ತಾಡಿರೋದು ಮತ್ತು ಫೋಟೋ ಎಲ್ಲ ತೆಗೆಸ್ಕೊಂಡಿರೋದು, ನಾನೆಲ್ಲ ನೋಡಿದೆ ಅಂತ ಹೇಳ್ತಾರೆ. ಆಗ ಗೌತಮ್ಗೆ ಒಂದೇ ಸರಿ ಶಾಕ್ ಆಗುತ್ತೆ. ಹಾಗೆ ಮಿಂಚು ಕೂಡ, ನಮ್ಮ ಹಳೆ ಪಪ್ಪನೂ ಹೀಗೆ ನನ್ನ ತಮ್ಮ ಹುಟ್ಟೋಕ್ಕಿಂತ ಮುಂಚೆ ನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು, ಆದರೆ ಅವನು ಹುಟ್ಟಿದ ಮೇಲೆ ನನ್ನ ಚೆನ್ನಾಗಿ ನೋಡ್ಕೊಳ್ತಿರ್ಲಿಲ್ಲ. ನನ್ನ ಕಂಡ್ರೆ ಅವರಿಗೆ ಆಗ್ತಿರ್ಲಿಲ್ಲ, ಯಾವಾಗಲೂ ನನ್ನ ಹೊಡೆಯೋದು ಬೈಯೋದು ಮಾಡ್ತಾಯಿದ್ರು. ಹಾಗೆ ನನ್ನ ಬಿಟ್ಟು ಹೋದರು. ನೀವು ನನ್ನ ಬಿಟ್ಟು ಹೋಗ್ತೀರಾ ಪಪ್ಪ, ನನ್ನ ಬಿಟ್ಟು ಹೋಗೋದಿಲ್ಲ ತಾನೇ ಅಂತ ಕೇಳ್ತಾ ಇರ್ತಾಳೆ. ಆಗ ಗೌತಮ್ ಅವರಿಗೆ ತುಂಬಾ ಬೇಜಾರಾಗುತ್ತೆ. ಗೌತಮ್ ಅವರು ಹೇಳ್ತಾರೆ, ನಾನು ಬಿಟ್ಟು ಹೋಗ್ತೀನ ಪುಟ್ಟ, ಪ್ಲೀಸ್ ಪುಟ್ಟ, ಹಾಗೆಲ್ಲ ಯೋಚನೆ ಮಾಡಬೇಡ. ಯಾರೇ ಬಂದರೂ ಯಾರೇ ಹೋದರೂ ನಾನು ನಿನ್ನ ಬಿಟ್ಟು ಹೋಗೋದು ಪ್ರಶ್ನೆಯೇ ಇಲ್ಲ. ಇನ್ನು ಮುಂದೆ ಯಾವಾಗಲೂ ಆ ಥರ ಯೋಚನೆ ಮಾಡಬೇಡ ಅಂತ ಆ ಮಗುವನ್ನು ತೊಡೆ ಮೇಲೆ ಮಲಸ್ಕೊಳ್ತಾರೆ. ಹಾಗೆ ಈ ಕಡೆ ಅಪ್ಪು ಪ್ರಾಜೆಕ್ಟ್ ವರ್ಕ್ ಮಾಡ್ತಾ ಇರ್ತಾರೆ. ಹಾಗೆ ಭೂಮಿಕಾ ಅವರು ಕೂಡ ಅಡುಗೆ ಮಾಡ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ಕೇಳ್ತಾರೆ, ಏನಾದರೂ ಹೆಲ್ಪ್ ಮಾಡ್ಲಾ ಅಂತ ಕೇಳ್ತಾರೆ. ಆಗ ಅಪ್ಪು, ಬೇಡ ಮಮ್ಮಿ, ನಾನೇ ಮಾಡ್ಕೊಳ್ತೀನಿ, ನಿಮ್ಗೆ ಯಾಕೆ ತೊಂದರೆ, ನೀವು ಮನೆಯಲ್ಲೂ ಕೆಲಸ ಮಾಡಬೇಕು, ಸ್ಕೂಲಲ್ಲೂ ಕೆಲಸ ಮಾಡಬೇಕು, ನೀವು ಎಷ್ಟೆಲ್ಲ ಕೆಲಸ ಮಾಡ್ತೀರಾ, ಬೇಡ ನಾನೇ ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ. ನೀವು ಹೇಗೆ ಮಾಡ್ತೀರಂತ ನಾವು ನೋಡಿದ್ದೀವಿ ಸರ್, ನೀವು ಗಣೇಶನ ಮಾಡಿ ಅಂದರೆ ಅವರಪ್ಪನ ಮಾಡ್ತೀರಿ ಅಂತ ಹೇಳಿ ಭೂಮಿಕಾ ಹೇಳ್ತಾರೆ. ಇಲ್ಲ ಮಮ್ಮಿ, ಹಾಗೆಲ್ಲ ಆಗಲ್ಲ, ನಾನು ನೀಟಾಗೆ ಮಾಡ್ತೀನಿ ಅಂತ ಹೇಳಿ ಅಪ್ಪು ಹೇಳ್ತಾರೆ. ಆಗ ಭೂಮಿಕಾ ಅವರು, ಮಲ್ಲಿನಾದರೂ ಬರಲಿ, ಅವಳಾದರೂ ಹೆಲ್ಪ್ ತಗೋ ಅಂತ ಕೇಳ್ತಾರೆ. ಆಗ ಬೇಡಪ್ಪ, ನಿಮಗೆ ದೊಡ್ಡ ನಮಸ್ಕಾರ, ನೀವು ಸ್ವಲ್ಪ ಸ್ವಲ್ಪ ಹೇಳಿಕೊಡ್ತೀರಾ, ಆಮೇಲೆ ನಾವೇ ಹೆಲ್ಪ್ ಮಾಡಿದ್ದು, ನಮ್ಮಿಂದನೇ ನಿಮಗೆ ಪ್ರಶಸ್ತಿ ಪ್ರೈಸ್ ಬಂದಿದ್ದು ಅಂತ ಹೇಳ್ತೀರಾ, ನಾನೇ ಮಾಡ್ತೀನಿ, ನಾನು ಗಣೇಶನಾದ್ರು ಮಾಡ್ತೀನಿ, ಅವರಪ್ಪನಾದರೂ ಮಾಡ್ತೀನಿ, ಒಟ್ಟು ನಾನೇ ಮಾಡೇ ಮಾಡ್ತೀನಿ, ನಾನೇ ಪ್ರೈಸ್ ತಗೊಳ್ತೀನಿ ಅಂತ ಹೇಳಿ ಇಲ್ಲಿ ಅಪ್ಪು ಹೇಳ್ತಾರೆ. ಆಗ ಭೂಮಿಕಾ ಅವರು, ನಾವು ಯಾವಾಗ ಹಾಗೆ ಹೇಳಿದ್ವಿ ಅಂತ ಕೇಳ್ತಾರೆ. ನೀವು ಹಾಗೇನೆ ಮಾಡೋದು, ಪ್ಲೀಸ್ ಮಮ್ಮಿ, ನನ್ನ ಪಾಡಿಗೆ ನಾನು ಮಾಡ್ತೀನಿ ಬಿಡಿ, ಏನಾದರೂ ಮಿಸ್ಟೇಕ್ ಆದರೆ ನೋಡೋಣ, ಮಿಸ್ಟೇಕ್ ಆದರೂ ಒಳ್ಳೆಯದೇ ತಾನೇ, ನಾವು ಅದರಿಂದ ಕಲಿಯೋಕೆ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಅಪ್ಪು ಅವರು ಹೇಳ್ತಾರೆ. ಆಗ ಭೂಮಿಕಾ ಹಬ್ಬ ಇಷ್ಟ ಚಿಕ್ಕ ಬಾಯಲ್ಲಿ ಎಷ್ಟು ದೊಡ್ಡ ಮಾತು, ಹುಷಾರಾಗಿ ಗಮನ ಇಟ್ಟು ಮಾಡ್ಕೋ ಅಂತ ಹೇಳ್ತಾರೆ. ಆಗ ಓಕೆ ಮಮ್ಮಿ ಓಕೆ ಮಮ್ಮಿ ಅಂತ ಹೇಳಿ ಅಪ್ಪು ಹೇಳ್ತಾರೆ. ಈ ಕಡೆ ಮಂದಾಕಿನಿ ಮತ್ತೆ ಜೀವ ಅವರು ದೇವರ ಪೂಜೆ ಮಾಡ್ತಾ ದೇವರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಮಂದಾಕಿನಿ ಅವರು, ನನ್ನ ಮಗಳು ಮೊಮ್ಮಗ ಎಷ್ಟು ವರ್ಷದಿಂದ ನಮ್ಮಿಂದ ದೂರ ಆಗಿದ್ದಾರೆ, ಅವರು ಎಲ್ಲಿದ್ದಾರೆ ಹೇಗಿದ್ದಾರೆ ಒಂದು ಗೊತ್ತಾಗ್ತಿಲ್ಲ, ಅವರಿದ್ದು ಇಲ್ಲದಾಗೆ ಇದ್ದಾರೆ. ದೇವರೇ ನೀನೆಲ್ಲವನ್ನು ಕೊಟ್ಟು ನನ್ನ ಮಗಳು ಮತ್ತೆ ನನ್ನ ಮೊಮ್ಮಗನ್ನ ದೂರ ಇಟ್ಟಿದ್ದೀಯಲ್ಲ, ಇನ್ನು ಎಷ್ಟು ದಿವಸ ನಾವು ಈ ಪರೀಕ್ಷೆಯಲ್ಲಿ ಇರಬೇಕು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಅವರು ಆದಷ್ಟು ಬೇಗ ನಮಗೆ ಸಿಕ್ಲಿ ಅಂತ ಹೇಳಿ ಮಂದಾಕಿನಿಯವರು. ಈ ಕಡೆ ಜೀವ ಅವರು ನಮ್ಮ ಅಕ್ಕ ಭಾವ ಎಲ್ಲಿದ್ದಾರೋ ಅಂತ ತಿಳಿಸಪ್ಪ, ನಾವೇ ಹೋಗಿ ಅವರನ್ನ ಕರ್ಕೊಂಡು ಬರ್ತೇವೆ, ಅದೊಂದು ಸೂಚನೆ ನಮಗೆ ಕೊಡಪ್ಪ ಅಂತ ಹೇಳಿ ದೇವರಲ್ಲಿ ಬೇಡ್ಕೊಳ್ತಾ ಇರ್ತಾರೆ. ಹಾಗೆ ಈ ಕಡೆ ಆನಂದು ಮತ್ತೆ ಲಕ್ಷ್ಮೀಕಾಂತ್ ಅವರು ಮಾತಾಡ್ತಾ ಇರ್ತಾರೆ. ಹಾಗೆ ಲಕ್ಷ್ಮೀಕಾಂತ್ ಅವರು ಹೇಳ್ತಾರೆ, ಆನಂದಪ್ಪ ಮಲ್ಲಿ ಬಂದು ಸೈನ್ ಹಾಕಲ್ಲ ಅಂತ ಹೋದ್ಲಲ್ಲ, ಅದು ಜಯದೇವ್ಗೆ ತುಂಬಾನೇ ಟೆನ್ಷನಲ್ಲಿ ಇದ್ದಾನೆ. ಹಾಗೆ ನಾನು ಅವರಮ್ಮ ಅವಳ ಹೆಂಡತಿ ನಾವೆಲ್ಲ ಎಷ್ಟೇ ಫೋರ್ಸ್ ಮಾಡಿದ್ರು ಆ ಪೇಪರ್ಗೆ ಸೈನ್ ಹಾಕೋಲ್ಲ ಅಂತ ಹೇಳಿ ಕುತ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಅವನಿಗೆ ಮೊದಲು ಹಾಕಿದ ಮೂರು ಗಂಟು ಮತ್ತೆ ಇವಾಗ ಹಾಕಿದ ಮೂರು ಗಂಟು ಆರು ಗಂಟು ಸೇರಿ ತಲೆ ಕೆಡಿಸ್ಬಿಟ್ಟಿದೆ. ಅದಕ್ಕೆ ಹೇಳೋದು ಎರಡು ದೋಣಿ ಮೇಲೆ ಕಾಲಿಡಬಾರ್ದು ಅಂತ, ಕಾಲಿಗೂ ತೊಂದರೆ ದೋಣಿಗೂ ತೊಂದರೆ ಅಂತ ಇಲ್ಲಿ ಲಕ್ಷ್ಮೀಕಾಂತ್ ಹೇಳ್ತಾರೆ. ಆಗ ಆನಂದ್ ಅವರು ಕರೆಕ್ಟಾಗಿ ಹೇಳಿದ್ರಿ ಅಂಕಲ್, ಮಾಡಬಾರದು ಮಾಡಿದ್ರೆ ಆಗಬಾರದು ಆಗುತ್ತೆ ಅಂತ ಇಲ್ಲಿ ಆನಂದ್ ಹೇಳ್ತಾರೆ. ಹಾಗೆ ಈ ಕಡೆಯಿಂದ ಮಲ್ಲಿ ಕೂಡ ಬರ್ತಾಳೆ. ಆಗ ಲಕ್ಷ್ಮೀಕಾಂತ್, ಹೋ ಮಲ್ಲಿ ಬಾರಮ್ಮ, ನಿನಗೆ ನೂರು ವರ್ಷ ಆಯಸ್ಸು, ನಿನ್ನ ಬಗ್ಗೆನೇ ಮಾತಾಡ್ತಾ ಇದ್ವಿ, ನೀನು ನಮ್ಮನೆಗೆ ಬಂದು ಸಖತ್ತಾಗಿ ಆಟ ಆಡ್ದೆ ಅಮ್ಮ, ಪ್ರತಿ ಬಾಲ್ಗೂ ಸಿಕ್ಸ್ ಹೊಡೆದೆ, ಅವರಿಗೆಲ್ಲ ಮಣ್ಣು ಮುಕ್ಕಿಸಿದೆ, ನಿನ್ನಂಥ ಪ್ಲೇಯರ್ ಬೇಕಿತ್ತಮ್ಮ, ಶಬ್ಬಾಷ್ ಮಲ್ಲಿ ಅಂತ ಹೇಳಿ ಇಲ್ಲಿ ಲಕ್ಷ್ಮೀಕಾಂತ್ ಹೇಳ್ತಾರೆ. ಆಗ ಆನಂದ್, ಮಲ್ಲಿ ಬಂದಾಗಿಂದ ನಿನ್ನ ಹೊಗಳ್ತಾ ಇದ್ದಾರೆ, ನಿನಗೆ ಫಿದಾ ಆಗ್ಬಿಟ್ಟಿದ್ದಾರೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಮಲ್ಲಿ ಖುಷಿಯಿಂದ ನಗ್ತಾ ಇರ್ತಾರೆ. ಹಾಗೆ ಮಲ್ಲಿ, ಅಣ್ಣ ಇಲ್ಲಿವರೆಗೂ ಎಲ್ಲ ಓಕೆ, ಬಟ್ ಇನ್ನು ಮೇಲೆ ಕಷ್ಟ ಆಗುತ್ತೆ ಅನಿಸುತ್ತೆ ಅಂತ ಹೇಳಿ ಮಲ್ಲಿ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್, ಯಾಕಮ್ಮ ಏನಾಯ್ತು ಅಂತ ಹೇಳ್ತಾರೆ. ಈ ಕಡೆಯಿಂದ ಮಲ್ಲಿ ಹೇಳ್ತಾರೆ, ಜಯದೇವು ನನ್ನ ಹುಡ್ಕೊಂಡು ಬಂದಿದ್ದು, ಮತ್ತೆ ನಾನು ಅವರ ಮನೆಗೆ ಹೋಗಿ ಬಂದದ್ದು ಎಲ್ಲ ಅಕ್ಕಗೆ ಗೊತ್ತಾಗಿದೆ ಅಂತ ಹೇಳ್ತಾರೆ. ಆಗ ನಾನೇ ಯಾರು ಹೇಳಿದ್ದು ಅಂತ ಇಲ್ಲಿ ಆನಂದ್ ಕೇಳ್ತಾರೆ. ಆಗ ನಾನೇ ಹೇಳಿದೆ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಯಾಕಮ್ಮ ಹೇಳೋಕೆ ಹೋದೆ, ಮತ್ತೆ ಈ ಮನೆ ಖಾಲಿ ಮಾಡಿದ್ರೆ ಏನು ಮಾಡೋದು, ನಾವೇನು ಅನ್ಕೊಂಡಿದ್ವು ಅವರಿಬ್ರು ಒಂದೇ ಕಡೆ ಇದ್ದು ಒಂದಾಗಬೇಕು ಅಂತ ತಾನೇ ಇಷ್ಟು ದಿನ ಮಾಡಿದ ಪ್ರಯತ್ನ ಎಲ್ಲ ವ್ಯರ್ಥ ಆಗುತ್ತಲ್ಲಮ್ಮ ಮಲ್ಲಿ ಅಂತ ಹೇಳ್ತಾರೆ. ಅದನ್ನು ಗೌತಮ್ ಏನಾದರೂ ಹೇಳಿದ್ದಾರೆ ಅಂತ ಗೊತ್ತಾದರೆ ಭೂಮಿಕಾ ಅವರು ರೌದ್ರಾವತಾರ ತಾಳ್ತಾರೆ ಅಂತಾರೆ. ಆಗ ಆನಂದ್ ಅವರು, ಆಗ ಮಲ್ಲಿ, ಅಯ್ಯೋ ಏ ಹಾಗೆಲ್ಲ ಇಲ್ಲ, ಆ ವಿಷಯ ಬಾವರು ಹೇಳಿದ್ದು ಅಂತ ಅಕ್ಕನಿಗೆ ನಾನು ಹೇಳಿಲ್ಲ, ನನ್ನ ಫ್ರೆಂಡ್ಸ್ ಅಕ್ಕರಿಗೆ ಎಲ್ಲ ವಿಷಯ ಹೇಳಿದ್ರು, ಇನ್ನು ನಾನೇಕೆ ಮುಚ್ಚಿಟ್ರೆ ಅಂತ ಹೇಳಿ ನಾನು ಅದನ್ನೆಲ್ಲ ಹೇಳಿದೆ ಅಂತ ಹೇಳ್ತಾರೆ. ಆದರೆ ಭೂಮಿಕಾ ಅಕ್ಕ ಅವರು ಬೇರೆ ಕಡೆ ಹೋಗೋ ಯೋಚನೆ ಮಾಡಿಲ್ಲ, ಏನು ತಲೆ ಕೆಡಿಸ್ಕೊಂಡಿಲ್ಲ, ಕಾಮಾಗಿದ್ದಾರೆ ಅಂತಾರೆ. ಆಗ ಆನಂದು ಅಷ್ಟಿದ್ರೆ ಸಾಕಮ್ಮ ಅಂತಾರೆ. ಸರಿ, ಜಯದೇವ್ ಏನಾದರೂ ಫೋನ್ ಮಾಡಿದ್ರಾ ಅಂತ ಕೇಳ್ತಾರೆ. ಆಗ ಮಲ್ಲಿ ಇಲ್ಲ ಮಾಡಿಲ್ಲ, ಅದಕ್ಕೆ ವಿಚಾರಿಸೋಣ ಅಂತ ಬಂದೆ ಅಂತ ಕೇಳ್ತಾರೆ. ಆಗ ಅಂಕಲ್ ಏನು ಮನೆಯಲ್ಲೆಲ್ಲ ಓಕೆನಾ ಅಂತ ಹೇಳಿ ಲಕ್ಷ್ಮೀಕಾಂತ್ಗೆ ಕೇಳ್ತಾರೆ. ಆಗ ಲಕ್ಷ್ಮೀಕಾಂತ್, ನೀನು ಕೊಟ್ಟ ಆ ಶಾಕ್ನಿಂದ ಅವರು ಹೊರಗೆ ಬಂದಿಲ್ಲಮ್ಮ, ಅವನ ತಲೆ ಗಿರ್ರ್ ಅಂತ ತಿರುಗ್ತಾ ಇದೆ, ಅವನು ಯಾರಾದರೂ ಸೈನ್ ಮಾಡಿದರೆ ನೀನು ತಲೆ ಕೆಡಿಸ್ಕೊಳ್ಬೇಡ, ನೀನು ಸೈನ್ ಹಾಕಿ ಅವನ ಮುಖಕ್ಕೆ ಬಿಸಾಡು ಅಂತಾರೆ. ಆಗ ಮಲ್ಲಿ ಹ್ಞೂ ಅಂತಾರೆ. ಆಗ ಲಕ್ಷ್ಮೀಕಾಂತ್, ಈಗ ನಮ್ಮ ಟಾರ್ಗೆಟು ಭೂಮಿಕಾ ಮತ್ತು ಗೌತಮಮ್ಮ, ಅವರನ್ನು ಒಂದು ಮಾಡೋದೇ ನಮ್ಮ ಗುರಿಯಾಗಿದೆ. ಹೇಗೆಂದರೆ ಆಪರೇಷನ್ ಅನುರಾಗ ಬಂಧನ ಹೇಗಿದೆ ಟೈಟಲ್ ಅಂತ ಹೇಳ್ತಾರೆ. ಆಗ ಮಲ್ಲಿ ಆನಂದ್ ಸೂಪರ್ ಸೂಪರ್ ಅಂತ ಹೇಳ್ತಾರೆ. ಹಾಗೆ ಈ ಕಡೆ ಅಪ್ಪು ಪ್ರಾಜೆಕ್ಟ್ ವರ್ಕ್ ಮಾಡ್ತಾ ಇರ್ತಾನೆ. ಮಮ್ಮಿ ನಿಮಗೆ ಪ್ರಾಜೆಕ್ಟ್ ವರ್ಕ್ ಕೊಡ್ತಾ ಇದ್ರಾ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು ಇಲ್ಲ ಅಂತ ಹೇಳ್ತಾರೆ. ಆದರೆ ನಮಗ್ಯಾಕೆ ಈ ಪ್ರಾಜೆಕ್ಟ್ ವರ್ಕ್ ಕೊಟ್ಟು ನಮ್ಮನ್ನು ಸಾಯಿಸ್ತೀರಾ ಅಂತ ಹೇಳಿ ಇಲ್ಲಿ ಅಪ್ಪು ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಆಗ ಭೂಮಿಕಾ ಅವರು ಏನಂದೆ ಅಂತಾರೆ. ಏನಿಲ್ಲ ಮಮ್ಮಿ, ಸ್ಟೆಪ್ಲೈಸರ್ ಪಿನ್ ಎಲ್ಲಿದೆ ಅಂತ ಕೇಳ್ತಾರೆ. ಬ್ಯಾಗಲ್ಲಿ ಇಲ್ಲಾಂದರೆ ಡ್ರಾಯರಲ್ಲಿ ರೂಮಲ್ಲಿ ಹೋಗಿ ಹುಡ್ಕೋ ಅಂತ ಹೇಳ್ತಾರೆ. ಆಗ ಅಪ್ಪು ಅವರು ರೂಮಿಗೆ ಹೋಗಿ ಹುಡುಕ್ತಾ ಇರ್ತಾರೆ. ಅಲ್ಲೂ ಎಲ್ಲೂ ಸಿಗೋದಿಲ್ಲ. ಆಗ ರೂಮಲ್ಲಿ ಮೇಲೆ ಸೂಟ್ಕೇಸನ್ನು ನೋಡಿ ಆ ಸೂಟ್ಕೇಸಲ್ಲಿ ಇರ್ಬೋದಾ ಅಂತ ಹೇಳಿ ಸೂಟ್ಕೇಸನ್ನು ಸ್ಕೇಲ್ನಿಂದ ತೆಗೆದು ಕೆಳಗೆ ಬೀಳಿಸ್ತಾರೆ. ಆಗ ಅದು ದಡನ್ನೇ ಶಬ್ದ ಬರುತ್ತೆ. ಆಗ ಭೂಮಿಕಾ ಅವರು ಕೇಳ್ತಾರೆ, ಏನು ಬೀಳಿಸಿದ್ದು ಅಪ್ಪು ಅಂತ ಹೇಳ್ತಾರೆ. ಆಗ ಏನು ಇಲ್ಲಮ್ಮ, ಟೇಬಲ್ ಬಿತ್ತು ಅಂತ ಹೇಳಿ, ಕೊನೆಗೆ ಟೇಬಲ್ ಬಿತ್ತು ನಿನಗೇನು ಆಗಿಲ್ಲ ಅಲ್ಲ ಅಂತ ಹೇಳಿ ಹೇಳ್ತಾರೆ. ಇಲ್ಲಮ್ಮ ಅಂತ ಹೇಳಿ ಅವು ಅಪ್ಪು ಅವರು ಬಟ್ಟೆ ಎಲ್ಲ ಜೋಡಿಸ್ತಾ ಇರ್ತಾರೆ. ಅದರೊಳಗೆ ಒಂದು ಆಲ್ಬಮ್ ಸಿಗುತ್ತೆ. ಭೂಮಿಕಾ ಮತ್ತು ಗೌತಮ್ ಮದುವೆ ಆಗಿರೋ ಫೋಟೋ ಸಿಗುತ್ತೆ. ಆಗ ಇದನ್ನು ನೋಡಿ ಆಕಾಶ್ ಒಂದೇ ಸಮನೆ ಶಾಕ್ ಆಗ್ತಾನೆ. ಹಾಗೆ ಅವನು, ಆ ಹಾ ಗೌತಮ್ ಸರ್ ಮಮ್ಮಿಗೆ ತಾಳಿ ಕಟ್ಟಿರೋದು, ಮದುವೆ ಆಗಿರೋದು, ಹಾಗಾದರೆ ನಮ್ಮ ಅಪ್ಪ ಗೌತಮ್ ಸರ್ ಅಂತ ಹೇಳಿ ಅವರ ತಾಯಿಯ ಡೈರಿಯನ್ನು ಕೂಡ ಹಾಗೆ ತೆಗೆದು ನೋಡ್ತಾರೆ. ಅದರಲ್ಲಿ ಎಲ್ಲ ಕೂಡ ಬರೆದಿರುತ್ತೆ, ಗೌತಮ್ ಸರೇ ಅಪ್ಪುನ ತಂದೆ ಅಂತ ಹೇಳಿ ಬರ್ದಿರುತ್ತೆ. ಅದನ್ನೆಲ್ಲ ಓದಿ ನೋಡಿದ ತಕ್ಷಣ ಅಪ್ಪುಗೆ ಗೊತ್ತಾಗುತ್ತೆ ಗೌತಮ್ ಅವರೇ ನಮ್ಮ ತಂದೆ ಅಂತ ಹೇಳಿ. ಮತ್ತು ಈ ಕಡೆ ಮಿಂಚು ಕೂಡ ಬೇಜಾರಲ್ಲಿ ಇರ್ತಾರೆ, ಗೊಂಬೆನೆ ಹಿಡ್ಕೊಂಡು ಯಾವಾಗಲೂ ಕೂತಿರ್ತಾರೆ. ಆಗ ಗೌತಮ್ ಅವರು, ಏನು ಮಿಂಚು ನೀನು ಗೊಂಬೆ ಜೊತೆಗೆ ಫ್ರೆಂಡ್ಶಿಪ್ ಸ್ಟಾರ್ಟ್ ಮಾಡಿದ್ದೀಯಾ, ಹೀಗೆ ಬೇಜಾರಲ್ಲಿದೆಯಾ, ಹೊರಗಡೆ ಹೋಗೋಣ, ಪಾರ್ಕಿಗೆ ಹೋಗೋಣ ಅಂತ ಕೇಳ್ತಾರೆ. ಇಲ್ಲ ಪಪ್ಪ, ನಾನು ಎಲ್ಲಿಗೂ ಬರಲ್ಲ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ನೀನು ಏಕೆ ಬೇಜಾರಾಗಿದೆ ಅಂತ ನನಗೆ ಗೊತ್ತಮ್ಮ, ಅದಕ್ಕೆಲ್ಲ ಒಂದು ವಿಷಯ ಕಾರಣ ಇರುತ್ತೆ, ಅದನ್ನೆಲ್ಲ ನಾನು ನಿನಗೆ ಸಮಯ ಬಂದಾಗೆ ಹೇಳ್ತೇನೆ ಅಂತ ಹೇಳ್ತಾರೆ. ಆಗ ಮಿಂಚು ಸರಿ ಪಾಪ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಆಯಿತು ಎಲ್ಲರೂ ಹೊರಗಡೆ ಹೋಗೋಣವಾ ಅಂತ ಹೇಳ್ತಾರೆ. ಬೇಡ ಪಾಪ, ನಾನು ಎಲ್ಲೇ ಹೊರಗಡೆ ಆಡ್ತೀನಿ ಅಂತ ಹೇಳ್ತಾರೆ. ಹಾಗಿದ್ರೆ ಹಾಲು ಕುಡಿದೋಗಿ ಹೋಗಿ ಆಟ ಆಡಮ್ಮ ಅಂತ ಹೇಳ್ತಾರೆ. ಆಗ ಆಯಿತು ಪಾಪ ಅಂತ ಹೇಳಿ ಮಿಂಚು ಹಾಲು ಕುಡಿದು ಹೋಗ್ತಾರೆ. ಹಾಗೆ ಇಲ್ಲಿ ಅಪ್ಪು ಇಲ್ಲಿ ಬೇಜಾರಿನಲ್ಲಿ ಕೂತಿರ್ತಾರೆ. ಆಗ ಮಲ್ಲಿ ಬಂದು ಹಾಯ್ ಡಾರ್ಲಿಂಗ್ ಅಂತ ಮಾತಾಡಿಸ್ತಾರೆ. ಆದರೂ ಕೂಡ ಅಪ್ಪು ಮಾತಾಡೋದಿಲ್ಲ. ಯಾಕೆ ಡಾರ್ಲಿಂಗ್ ಏನಾಯಿತು ಅಂತ ಹೇಳಿ ಹಾಗೆ ಮಾತಾಡಿಸ್ತಾ ಇರುವಾಗ ನನ್ನನ್ನು ಮಾತಾಡಿಸ್ಬೇಡ್ರಿ ಯಾರು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಭೂಮಿಕಾ ಅವರು ಕೂಡ ಬರ್ತಾರೆ. ಯಾಕಪ್ಪು ಬೇಜಾರಲ್ಲಿದೆಯಾ, ಬಾ ಊಟ ಮಾಡೋಣ ಅಂತ ಕರೀತಾರೆ. ಆಗ ನನಗೆ ಊಟ ಬೇಡ ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು ನಿನಗೆ ಇಷ್ಟವಾದ ಬಿಸಿಬೇಳೆಬಾತ್ ಮಾಡಿದ್ದಾರೆ ಮಮ್ಮಿ, ಊಟ ಬೇಡ ಅಂತ ಹೇಳ್ತಿದ್ದೆ ಅಂತ ಹೇಳಿ ಆಶ್ಚರ್ಯದಿಂದ ನೋಡ್ತಾರೆ. ಹಾಗೆ ಇಲ್ಲಿ ಮಲ್ಲಿ ಅವರು ಹಾಗೆ ತಮಾಷೆ ಮಾಡ್ತಾ ಇರ್ತಾರೆ. ನಾನು ಮುಟ್ಟಬೇಡಿ ಹಾಗೆ ಹೀಗೆ ಅಂತ ಹೇಳ್ತಾನೆ ಅಪ್ಪು. ಆಗ ಭೂಮಿಕಾ ಅವರು ಕೋಪದಿಂದ ಅವರು ನಿನ್ನ ಚಿಕ್ಕಮ್ಮ, ನೀನು ಆ ಥರ ಅವರ ಹತ್ರ ನಡ್ಕೋಬಾರ್ದು ಅಂತ ಹೇಳಿ ಬೈತಾರೆ. ಹಾಗೆ ಇಲ್ಲಿ ಭೂಮಿಕಾ ಅವರು ಕೂಡ ಬೈಯುವಾಗ ಮಲ್ಲಿ ಅವರು ಅವನು ಚಿಕ್ಕವನು, ಏನು ಮಾತಾಡಬೇಡಿ ಅಕ್ಕ ಅಂತ ಹೇಳ್ತಾರೆ. ಈ ಕಡೆ ಅಪ್ಪು ನನ್ನ ಮಮ್ಮಿ ನಮಗೆ ಸುಳ್ಳು ಹೇಳ್ಬೇಡ ಅಂತ ಹೇಳಿ ಅವರೇ ಸುಳ್ಳು ಹೇಳ್ತಾರೆ ಅಂತ ಹೇಳಿ ಕೋಪದಲ್ಲಿ ಇರ್ತಾನೆ. ಹಾಗೆ ಇಲ್ಲಿ ಅಪ್ಪು ತುಂಬ ಕೋಪ ಮಾಡಿಕೊಂಡು ಅಲ್ಲಿಂದ ಎದ್ದು ಹೊರಟು ರೂಮಿಗೆ ಹೋಗ್ತಾನೆ. ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.